ದೇಶದ ನಂಬರ್ ಒನ್ ಸಂಸದರು. ಆದ್ರೆ ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ನಮ್ಮ ರಾಜ್ಯಕ್ಕೆ ಸಿಗ್ಬೇಕಾದಂತಹ ಯಾವ ಒಂದು ಪರಿಹಾರ ಇದೆ, ಅದು ನಮ್ಮ ಇವತ್ತು ಬರಗಾಲ ಆಗಿರ್ಬೋದು, ಬಜೆಟ್ನಲ್ಲಿ ನಮ್ಮ ರಾಜ್ಯಕ್ಕೆ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ. ಇವತ್ತು ನಂಬರ್ ಒನ್ ಸಂಸದರು ನಮ್ಮ ದೇಶದ್ದು, ನಮ್ಮ ಜಿಲ್ಲೆಯವರಾಗಿ ಏನು ಮಾತನಾಡ್ತಿಲ್ಲ. ನಮ್ಮ ಜಿಲ್ಲೆ ಅಭಿವೃದ್ಧಿ ಕುಂಠಿತವಾಗಿದೆ. ಜಿಲ್ಲೆಗೆ ಅಷ್ಟು ಸಾವಿರ ಕೋಟಿ ತಂದ್ರೆ ಇಷ್ಟು ಸಾವಿರ ಕೋಟಿ ಸುಳ್ಳು ಹೇಳ್ತಾ ಇದ್ದಾರೆ, ಏನನ್ನು ಮಾಡಿಲ್ಲ. ಇಂತಹ ಸಂಸತ್ತು ನಮಗೆ ಬೇಡ. ಹಾಗಾಗಿ ನಾವು ಎನ್ ಎಸ್ ಯು I ಸಂಘಟನೆ ವಿದ್ಯಾರ್ಥಿ ಕಾಂಗ್ರೆಸ್ ವತಿಯಿಂದ ಇವತ್ತು ಸಂಸದ NalinKumarKateel ಅವರ ಮನೆಗೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೇವೆ. ದಯವಿಟ್ಟು ನಮ್ಗೆ ಅನುಮತಿಯನ್ನು ಮಾಡಿಕೊಡ್ಬೇಕು.
ಇಲ್ಲ ನೋಡಿ, ಒಂದು ವಿಚಾರ, ನೀವು ಈ ರೀತಿ ಪ್ರೊಟೆಸ್ಟ್ ಮಾಡುವ ಮೊದಲು ರೈಟಿಂಗಲ್ಲಿ ಅನುಮತಿಯನ್ನು ಪಡ್ಕೊಳ್ಬೇಕು. ಇದು ಪಬ್ಲಿಕ್ ರೋಡ್ ಮತ್ತು ರೆಸಿಡೆನ್ಷಿಯಲ್, ಸೊ ಅದನ್ನು ನಿಮಗೆ ಮುತ್ತಿಗೆ ಹಾಕಲಿಕ್ಕೆ ಅವಕಾಶಗಳಿಲ್ಲ. ನೀವು ಶಾಂತಿಯುತವಾಗಿ ನೀವು ಎಲ್ಲಿಂದಲೇ ಹೋದರೆ ನಾವು ನಿಮ್ಮನ್ನು ಗೌರವಿಸ್ತೀವಿ. ಸೊ ನೀವು ಆ ರೀತಿ ಅಕ್ರಮವಾಗಿ ನುಗ್ಲಿಕ್ಕೆ ಹೋದರೆ ನಾವು ಕ್ರಮ ಜರುಗಿಸ್ತೀವಿ.
ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವು ಎಷ್ಟು ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ, ಆದ್ರೆ ಇಷ್ಟೊಂದು ಶಾಲಾ ಕಾಲೇಜುಗಳು ಈ ಜಿಲ್ಲೆಯಲ್ಲಿದೆ, ಆದ್ರೆ ಎಷ್ಟು ಉದ್ಯೋಗವನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ನಮ್ಮ ರಾಜ್ಯಕ್ಕೆ ಇವರು ಭ್ರಷ್ಟರು, ನಮ್ಮ ರಾಜ್ಯಕ್ಕೆ ನೀಡಬೇಕಾದ ನೆರವನ್ನು ನೀಡ್ತಾ ಇಲ್ಲ. ನಮ್ಮ ತೆರಿಗೆ ಹಣವನ್ನು ನಮ್ಗೆ ನೀಡಲಿಕ್ಕೆ ಇವರು ಹಿಂಜರಿತಾ ಇದ್ದಾರೆ. ಧಿಕ್ಕಾರ!